ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Small Information Kannadiga YouTube channel. ಸ್ನೇಹಿತರೆ, ಇತ್ತೀಚೆಗೆ ವಿರಾಟ್ ಕೊಹ್ಲಿ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈಯನ್ನು ಹೇಳಿದ್ದಾರೆ. ಹೌದು ಸ್ನೇಹಿತರೆ, ನೀವು ಕೇಳ್ತಿರೋದು ನಿಜ. ಅಂತಾರಾಷ್ಟ್ರೀಯ ಟೆಸ್ಟ್ ಕ್ರಿಕೆಟ್ಗೆ ವಿರಾಟ್ ಕೊಹ್ಲಿ ಅವರು ಗುಡ್ ಬೈಯನ್ನು ಹೇಳಿದ್ದಾರೆ. ಇತ್ತೀಚೆಗೆ ಅಮೆರಿಕ ಮತ್ತು ವೆಸ್ಟ್ ಇಂಡೀಸಲ್ಲಿ ನಡೆದಂಥ ಟಿ ಟ್ವೆಂಟಿ ವಿಶ್ವಕಪ್ ಬಳಿಕ ಟಿ ಟ್ವೆಂಟಿ ಕ್ರಿಕೆಟ್ಗೆ ಗುಡ್ ಬೈಯನ್ನು ಹೇಳಿದ್ದರು. ಈಗ ಅಂತಾರಾಷ್ಟ್ರೀಯ ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿಯನ್ನು ಘೋಷಣೆ ಮಾಡುವುದಾಗಿ ಪೋಸ್ಟ್ ಹಾಕುವ ಮೂಲಕ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಅವರು ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈಯನ್ನು ಹೇಳಿದ್ದಾರೆ. ಸ್ನೇಹಿತರೆ, ಇವರ ಟೆಸ್ಟ್ ಕರಿಯರ್ ಯಾವ ರೀತಿ ಇತ್ತು ಮತ್ತು ಓ ಡಿ ಐ ಕರಿಯರ್ ಮತ್ತು ಟಿ ಟ್ವೆಂಟಿ ಕರಿಯರ್ ಯಾವ ರೀತಿ ಇರುತ್ತೆ ಅಂತ ನಾವು ನೋಡ್ತಾ ಹೋಗೋಣ. ಕ್ರಿಕೆಟ್ ಎಂಬ ಹೆಸರು ಕೇಳಿ ಬಂದರೆ ಮೊದಲಿಗೆ ನೆನಪಾಗುವುದೇ ವಿರಾಟ್ ಕೊಹ್ಲಿ, the king maker of Virat Kohli. ಸಣ್ಣ ಮಗುವಿನಿಂದ ಹಿಡಿದು ಎಪ್ಪತ್ತರ ಮುದುಕರ ತನಕ ಕ್ರಿಕೆಟ್ ಎಂಬ ಹೆಸರು ಮೊದಲು ಕೇಳಿ ಬಂದರೆ ಮೊದಲಿಗೆ ನೆನಪು ಬರುವುದೇ ವಿರಾಟ್ ಕೊಹ್ಲಿ ಅವರ ಹೆಸರು. ಹೌದು ಸ್ನೇಹಿತರೆ, ನೀವು ಕೇಳ್ತಿರೋದು ನಿಜ. ವಿರಾಟ್ ಕೊಹ್ಲಿ ಅವರನ್ನು ನಾವು ಫುಟ್ಬಾಲ್ನಲ್ಲಿ ರೊನಾಲ್ಡೋವನ್ನು ಯಾವ ರೀತಿ ನೋಡ್ತೀವಿ, ಅದೇ ರೀತಿ ಕ್ರಿಕೆಟ್ ಎಂಬ ಹೆಸರು ಬಂದರೆ ಮೊದಲಿಗೆ ನೆನಪಾಗುವುದೇ ವಿರಾಟ್ ಕೊಹ್ಲಿ. ಇತ್ತೀಚೆಗೆ ತಾನೇ ಇನ್ನೊಬ್ಬರ ಕ್ರಿಕೆಟಿಗರಾದಂಥ ರೋಹಿತ್ ಶರ್ಮಾ ಅವರು ಸಹಿತ ಅಂತಾರಾಷ್ಟ್ರೀಯ ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈಯನ್ನು ಹೇಳಿದರು. ಅದಕ್ಕಿಂತ ಮುಂಚಿತವಾಗಿ ಇಂಗ್ಲೆಂಡ್ ಟೂರಿನಲ್ಲಿ, ಸಾರಿ, ಆಸ್ಟ್ರೇಲಿಯಾ ಟೂರಿನಲ್ಲಿ ಆರ್ ಅಶ್ವಿನ್ ಅವರು ಸಹಿತ ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈಯನ್ನು ಹೇಳಿದ್ದರು. ಈಗ ವಿರಾಟ್ ಕೊಹ್ಲಿ ಅವರು ಅಂತಾರಾಷ್ಟ್ರೀಯ ಟಿ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಘೋಷಣೆ ಮಾಡುವುದಾಗಿ ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಇವರ ವಿದಾಯ ಬಹಳ ದುಃಖಕರವಾಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವರ ಟೆಸ್ಟ್ ಕರಿಯರ್ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಇದು ವಿರಾಟ್ ಕೊಹ್ಲಿ ಅವರು ಮಾಡಿದಂಥ ಒಂದು ಸಾಧನೆ ಅಂತಲೇ ಹೇಳ್ಬೋದು ನಾವು. ವಿರಾಟ್ ಕೊಹ್ಲಿ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಮಾಡಿದಂಥ ಸಾಧನೆಯ ರೆಕಾರ್ಡನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು, ಟೆಸ್ಟ್ನಲ್ಲಿ ಇವರು ನೂರ ಇಪ್ಪತ್ತ್ಮೂರು ಮ್ಯಾಚ್ಗಳನ್ನು ಆಡಿದ್ದಾರೆ. ಇದರಲ್ಲಿ ಒಂಬತ್ತು ಸಾವಿರದ ಎಂಟುನೂರ ಮೂವತ್ತು ರನ್ನನ್ನು ಹೊಡೆದಿದ್ದು, ಇದರಲ್ಲಿ ನಲವತ್ತಾರು ಪಾಯಿಂಟ್ ಏಯ್ಟ್ ಫೈವ್ ಎವರೇಜ್ನಲ್ಲಿ ರನ್ನನ್ನು ಹೊಡೆದಿದ್ದಾರೆ. ಇದರಲ್ಲಿ ಟೆಸ್ಟ್ನಲ್ಲಿ ಮೂವತ್ತು ಶತಕ ಮತ್ತು ಮೂವತ್ತೊಂದು ಅರ್ಧಶತಕಗಳನ್ನು ಹೊಡೆದಿದ್ದಾರೆ. ಅದರಲ್ಲಿ ಎರಡುನೂರ ಐವತ್ನಾಲ್ಕು ಹೈಯೆಸ್ಟ್ ಸ್ಕೋರ್ ಆಗಿರುತ್ತದೆ. ಅದೇ ರೀತಿ ಒ ಡಿ ಐನಲ್ಲಿ, ಒನ್ ಡೇ ಕ್ರಿಕೆಟ್ನಲ್ಲಿ ಮುನ್ನೂರ ಎರಡು ಮ್ಯಾಚ್ಗಳನ್ನು ಆಡಿದ್ದು ಹದಿನಾಲ್ಕು ಸಾವಿರದ ಒಂದುನೂರ ಎಂಬತ್ತೊಂದು ರನ್ನನ್ನು ಹೊಡೆದಿದ್ದಾರೆ. ಅದರಲ್ಲಿ ಎಂ ಐವತ್ತೇಳು ಪಾಯಿಂಟ್ ಏಯ್ಟ್ ಏಯ್ಟ್ ಎವರೇಜ್ನಲ್ಲಿ ಹದಿನಾಲ್ಕು ಸಾವಿರದ ಒಂದುನೂರ ಎಂಬತ್ತೊಂದು ರನ್ನನ್ನು ಹೊಡೆದಿದ್ದಾರೆ. ಇದರಲ್ಲಿ ಒನ್ ಡೇಯಲ್ಲಿ ಐವತ್ತೊಂದು ಶತಕ ಮತ್ತು ಎಪ್ಪತ್ನಾಲ್ಕು ಅರ್ಧಶತಕಗಳನ್ನು ಬಾರಿಸಿದ್ದಾರೆ. ಹೈಯೆಸ್ಟ್ ಸ್ಕೋರ್ ಪಾಕಿಸ್ತಾನ ವಿರುದ್ಧ ನೂರ ಎಂಬತ್ತ್ಮೂರನ್ನು ಹೊಡೆದಿದ್ದರು. ಅದೇ ರೀತಿ ಟಿ ಟ್ವೆಂಟಿಯಲ್ಲಿ ನೋಡ್ತಾ ಹೋದರೆ ನೂರ ಇಪ್ಪತ್ತೈದು ಮ್ಯಾಚಲ್ಲಿ ನಾಲ್ಕು ಸಾವಿರದ ಒಂದುನೂರ ಎಂಬತ್ತೆಂಟು ರನ್ನನ್ನು ಹೊಡೆದಿದ್ದಾರೆ. ನಲವತ್ತೆಂಟು ಪಾಯಿಂಟ್ ಸಿಕ್ಸ್ ನೈನ್ ಎವರೇಜ್ನಲ್ಲಿ ಹೊಡೆದಿದ್ದಾರೆ. ಇದರಲ್ಲಿ ಒಂದು ಶತಕ ಮತ್ತು ಮೂವತ್ತೆಂಟು ಅರ್ಧಶತಕವನ್ನು ಬಾರಿಸಿದ್ದಾರೆ. ನೂರ ಇಪ್ಪತ್ತೆರಡು ಹೈಯೆಸ್ಟ್ ಸ್ಕೋರ್ ಆಗಿದೆ. ಇವರು ಮೂರು ಫಾರ್ಮೆಟ್ನಲ್ಲಿ ಆಡಿದಂಥ ದಿಗ್ಗಜ ಕ್ರಿಕೆಟ್ ಆಟಗಾರರಲ್ಲಿ ಇವರು ಒಬ್ಬರು. ಸ್ನೇಹಿತರೆ, ಇವರು ಎಂಬತ್ತು ಎರಡು ಶತಕಗಳನ್ನು ಬಾರಿಸಿದ್ದು ಇಪ್ಪತ್ತೇಳು ಸಾವಿರಕ್ಕಿಂತ ಅಧಿಕ ರನ್ನನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಗಳಿಸಿ ಒಂದು ಕ್ರಿಕೆಟ್ ಇತಿಹಾಸದ ದಂತಕಥೆಯಾಗಿ ಮೆರೆದಿದ್ದಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.